ನಿನ್ನ ಸ್ವಾರ್ಥಕ್ಕಾಗಿ ನನ್ನಣ್ಣನ ಜೀವನವನ್ನೇ ಬಲಿ ತೆಗೆದುಕೊಂಡೆಯ ಪಾಪಿ. ಹೆತ್ತವರನ್ನು ಕಳೆದುಕೊಂಡು ಕತ್ತಲೆಯ ಕಾಡಿನಲ್ಲಿ ಸಂಚರಿಸುತ್ತಿದ್ದ ನನ್ನೆದೆಯಲ್ಲಿ ಮತ್ತಷ್ಟು ಸೇಡಿನ ಕಿಡಿಗಳನ್ನು ಹಾಕಿ ನನ್ನನ್ನು ರೊಚ್ಚಿಗೆ ಬಿಸಿದೆಯ ಪಾಪಿ. ಸೇಡಿನ ಕಿಡಿಯಾಗಿ ಸಿಡಿದೆದ್ದು ನಿಂತಿರುವ ಈ ಪರಶುರಾಮನಿಂದ ಆ ದೇವರು ಕೂಡ ನಿನ್ನನ್ನು ರಕ್ಷಿಸಲಾರ, ಆ ದೇವರು ಕೂಡ ನಿನ್ನನ್ನು ರಕ್ಷಿಸಲಾರ. ಸತ್ಯದ ಬಾಯಿಗೆ ಬೀಗ ಹಾಕಿ ಗತ್ತಿನಿಂದ ಮೆರೆಯುತ್ತಿರುವ ನಿನ್ನ ಪ್ರೀತಿ ಕತ್ತೆಯ ಮೇಲೆ ಮೆರವಣಿಗೆ ಮಾಡದಿದ್ದರೆ ನನ್ನ ಹೆಸರು ಗಂಡುಗಲಿ ರಾಮನೇ ಅಲ್ಲವೇ, ರಾಮನೇ. ಅಣ್ಣ, ಅಣ್ಣ, ಅಂದು ಹೆತ್ತವರನ್ನು ಕಳೆದುಕೊಂಡು ತುತ್ತು ಅನ್ನಕ್ಕಾಗಿ ಸಮಾಜದಲ್ಲಿ ಭಿಕ್ಷೆ ಬೇಡಿದರು, ಕನಿಕರ ತೋರಲಿಲ್ಲ ಸಮಾಜ. ಆದ್ರೆ ದೇವರಂತೆ ಬಂದು ಪ್ರಾಣ ಕಳೆದುಕೊಳ್ಳಲು ಹೊರಟ ನನ್ನನ್ನ ರಕ್ಷಿಸಿ ಧೈರ್ಯವೆಂಬ ಚುಚ್ಚುಮದ್ದನ್ನ ನೀಡಿ ತಿಪ್ಪೆಯ ಮೇಲೆ ಬಿದ್ದಿದ್ದ ನನ್ನನ್ನ ಹೊತ್ತುಕೊಂಡು ಹೋಗಿ ಉಪ್ಪರಿಗೆ ಮೇಲೆ ಬೆಳೆಸಿದೆ. ಆದ್ರೆ ಆದ್ರೆ ಈ ರಾಮನಿಂದ ಸೇವೆ ಮಾಡಿಸಿಕೊಳ್ಳುವ ಮೊದಲೇ ನನ್ನಿಂದ ದೂರವಾಗಿದ್ದೇನಣ್ಣ, ನನ್ನಿಂದ ದೂರವಾಗಿದ್ದೇನಣ್ಣ, ನನ್ನಿಂದ ದೂರವಾಗಿದ್ದೇನೆ. ಇಲ್ಲ ಇಲ್ಲ, ಪ್ರಾಣಕ್ಕೆ ಪ್ರಾಣವಾಗಿದ್ದ, ಹೆಗಲಿಗೆ ಹೆಗಲಾಗಿದ್ದ, ಜೀವಕ್ಕೆ ಜೀವ ಕೊಡುತ್ತಿದ್ದ ನಿನ್ನನ್ನ ನನ್ನಿಂದ ದೂರ ಮಾಡಿದ ಆ ಪಟೇಲನ ಪ್ರಾಣವನ್ನ ಪರಮಾತ್ಮನ ಪಾದಕ್ಕೆ ಅರ್ಪಿಸಿ ಅವನ ರುಂಡವನ್ನ ಚೆಂಡಾಡಿ ನಿನ್ನ ಪಾದ ನಿನ್ನ ಸಮಾಧಿಗೆ ತರ್ಪಣ ನೀಡುತ್ತೇನೆ, ನಾ ತರ್ಪಣ ನೀಡುತ್ತೇನೆ. ಇಂದ್ರನಿಂದ ಅರ್ಜುನ ಪಡೆದ ಗಾಂಡೀವ ಧನಸ್ಸು, ಅಗ್ನಿಯಿಂದ ಶ್ರೀಕೃಷ್ಣ ಪಡೆದ ಸುದರ್ಶನ. ಆದರೆ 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 ಈ ಹರಕು ಸಮಾಜದಿಂದ ಈ ರಾಮ ಪಡೆದದ್ದು ಈ ಹರಿತವಾದ ಪರಶು. ಈ ಪರಶುವಿನಿಂದಲೇ ಪಟೇಲರ ಹರಣ. ರಾಜೇಶ, ಸುತ್ತು ಹತ್ತು ಹಳ್ಳಿಗೂ ನೀನೇ ಮಹಾರಾಜನೆಂದು ಮೆರೆತಿದೆಯಲ್ಲ, ಎಲ್ಲಿದೆ ನಿನ್ನ ಪೌರುಷ? ಹಾವಿಗೆ ಹಲ್ಲಲ್ಲಿ ಮಾತ್ರ ವಿಷ,
ಆದರೆ ನನಗೆ ಮೈಯೆಲ್ಲ ವಿಷ, ಉಸಿರಾಡಿದ್ರೆ ವಿಷ ತೋರ್ತೀನಿ. ಅರಮನೆಯಂತಿದ್ದ ನಿನ್ನ ಮನೆಯನ್ನು ಹಾಳು ಮನೆಯನ್ನಾಗಿ ಮಾಡಿದೆ. ಇನ್ನು ಇನ್ನು ಹಾರಾಡುತ್ತಿದ್ದ ನಿನ್ನನ್ನು ಹಾಯಾಗಿ ಯಮಲೋಕಕ್ಕೆ ಕಳಿಸಿದೆ. ಇನ್ನು ನಿನ್ನ ತಮ್ಮ ಗೋಪಿಯನ್ನ ನಿನ್ನ ದಾರಿಗೆ ಕಳುಹಿಸಿ ಆ ನನ್ನ ಅಂಗರಕ್ಷಕ ರಾಖಿ ಕೈಯಲ್ಲಿ ಆ ನಿನ್ನ ಸುರ ಸುಂದರಿ ವಿಶ್ವ ಸುಂದರಿ ಗಂಗೆಯನ್ನು ಹೊತ್ತು ತಂದು ತಂದು ಕೊಟ್ಟು ಕೊಟ್ಟು ಸುಖ ಸ್ವರ್ಗ ಪಡೆದು ನರಕದ ಬಾಗಿಲಿಗೆ ನೂಕದಿದ್ದರೆ ನನ್ನ ಹೆಸರು ಹೆಸರು ನಿಮಗೆ ಗೊತ್ತೇ ಇದೆಯಲ್ಲ.